ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಈಗ ಸದ್ಯಕ್ಕಂತೂ ನೋಡ್ಬೋದಂದ್ರೆ ಏಪ್ರಿಲ್ ಪ್ಲಾಟ್ನಾಗ ಅಂದ್ರೆ ಕಡ್ಡಿ ಚಲೋ ಮೆಚುರಿಟಿ ಆಗ್ಯಾವ. ಎಷ್ಟೋ ರೈತರು ಆಲ್ರೆಡಿ ಈಗ ಅಕ್ಟೋಬರ್ ಚಟ್ನಿದ ಎಷ್ಟೋ ರೈತರು ಅಂದ್ರೆ ಡೇಟು ಸಹದಕ್ಕೆ ಫಿಕ್ಸ್ ಮಾಡ್ಯಾರ ಈಗ. ಬಟ್ ಈ ವರ್ಷ ಚಟ್ನಿ ಏನು ಹೊಡಿತಿರಲ್ಲ, ಸ್ವಲ್ಪ ಡೇಟ್ ಒಂದು ಸ್ವಲ್ಪ ನನ್ನ ಅನುಭವ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನ ನಂತರ ತಗೋರಿ. ಅಂದ್ರೆ ಒಳಗಡೆ ಬರ್ಲಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಮಳೆ ಸ್ವಲ್ಪ ಸೆಪ್ಟೆಂಬರ್ನಾಗೂ ಮಳೆ ಜಾಸ್ತಿ ತೋರ್ಸ್ಲಾತೈತಿ. ಬಟ್ ಇವತ್ತು ನಾ ಏನು ವಿಡಿಯೋ ಮಾಡ್ಲಾಕತ್ತೀನಲ್ಲ ಅಂದ್ರೆ ಇದು ರೋಗಗಳದ ಅಲ್ಲಿ ಅಥವಾ ನೀವು ಯಾವ ಟೈಮಿಗೆ ಹೊಡಿಬೇಕು ಏನು ಅದು ನೆಕ್ಸ್ಟ್ ಮಾತಾಡೋನು. ಬಟ್ ಇವತ್ತು ನಾ ಏನು ವಿಡಿಯೋ ಮಾಡಾಕತ್ತೀನಲ್ಲ, ಮೇನಪ್ಪ ಅಂದ್ರೆ ತೋಟದಾಗ ನೋಡ್ಬೋದು ಅಂದ್ರೆ ಏನು ಆಲತೈತಿ ಅಂದ್ರೆ ನಾವು ದ್ರಾಕ್ಷಿ ತೋಟದಾಗ ಏನು ದುಡಿಲಾಕತ್ತೇವು, ಏನು ಖರ್ಚು ಮಾಡ್ಲಾಕತ್ತೇವು, ಏನು ಲಾಭ ಬರತೈತಿ, ಇದ್ರ ಬಗ್ಗೆ ಸ್ವಲ್ಪ ನನಗೆ ನಿಮ್ಮ ಜೊತೆ ಶೇರ್ ಮಾಡೋದೈತಿ. ಅಂದ್ರೆ ನೋಡ್ಬೋದು, ಈಗ ಕಳೆದ ಒಂದು ಐದಾರು ವರ್ಷದಿಂದ ಏನು ಕೊರೋನಾ ಬಂತಲ್ಲ, ಅಲ್ಲಿಂದ ಹಿಡಿದ ದ್ರಾಕ್ಷಿದ ಫ್ಯೂಚರ್ ಅಷ್ಟಾಗಿ ಸರಿಯಾಗಿ ಉಳ್ದಿಲ್ಲ. ಅಂದ್ರೆ ಏನಾಗೈತೆ ಅಂದ್ರೆ ಕೊರೋನಾದಾಗ ನೋಡ್ಬೋದು ಮಾರ್ಕೆಟಿಂಗ್ದವ್ರಿಗೆ ಅಂತೂ ಸರಿಯಾಗಿ ರೇಟ್ ಸಿಕ್ಕಿಲ್ಲ. ಬಟ್ ನಾವು ಏನು ಮನಕ್ ಮಾಡ್ತೇವಲ್ಲ, ಕೊರೋನಾ ಟೈಮ್ನಾಗ ಮನ್ಕಿಂದ ರೇಟ್ ಚಲೋ ಇತ್ತು, ಇಳುವರಿ ಸರಿ ಇದ್ದಿದ್ದಿಲ್ಲ. ಇಲ್ಲಿ ಕಳೆದ ಎರಡು ವರ್ಷದಿಂದ ಇಳುವರಿ ಚಲೋ ಐತಿ, ರೇಟ್ ಸರಿ ಇಲ್ಲ. ಹಿಂಗಾಗಿ ಏನಾಗೈತಪ್ಪ ಅಂದ್ರೆ ದ್ರಾಕ್ಷಿದಾಗ ಕೆಲಸ ಮಾಡ್ಲಿಕ್ಕೆ ಎಷ್ಟೋ ರೈತರು ಅಂದ್ರೆ ಹಿಂಜರಿಲಾತಾರ. ಅಂದ್ರೆ ಯಾವ ಥರ ಕೆಲಸ ಮಾಡ್ಬೇಕು ಅನ್ನೋದು ತಿಳಿಯಲಾಗೈತೆ. ಅಂದ್ರೆ ಖರ್ಚು ಹೆಂಗೆ ಕೈ ಕಡಿಮೆ ಮಾಡೋ ಮಾಡ್ಬೇಕು, ಹೆಂಗೆ ಉತ್ಪನ್ನ ಜಾಸ್ತಿ ಮಾಡ್ಬೇಕು ಅನ್ನೋದು ಎಷ್ಟೋ ರೈತರಿಗೆ ತಿಳಿಲಾತಿಲ್ಲ. ಹೋದ ವರ್ಷ ಏನಾಗೈತೆ ಅಂದ್ರೆ ಕಟ್ಟಿಂಗ್ ರಗಡ್ ಮಂದಿ ಹೊಡೆದ್ರು, ಫ್ಲವರಿಂಗ್ನಾಗೆ ಎಷ್ಟೋ ಪ್ಲಾಟ್ದ ಹೂನು ಕರಗುದು ಹೂನು ಕರಗುದು ಇಳುವರಿನೂ ಕಡಿಮೆ ಐತೆ. ಈಗ ನಾವು ಟೋಟಲ್ ನೋಡೋದಾದ್ರೆ ಇಳುವರಿ ಕಡಿಮೆ ಬಂತ, ಬಟ್ ಈ ವರ್ಷ ರೇಟ್ ಆಗಬೇಕಾಗಿತ್ತು, ಬಟ್ ರೇಟ್ ಆಗಿಲ್ಲ. ಸಮಸ್ಯೆ ರಗಡ ಅದಾವು. ಬಟ್ ಇದಕ್ಕೆ ಸರಿಯಾದ ಪರಿಹಾರ ನಾವು ಯಾವ ಥರ ಹುಡ್ಕೊಂಡು ಹೋಗ್ಬೇಕಲ್ಲ, ಅದ್ರ ಕಡೆ ಸ್ವಲ್ಪ ನಾವು ಫೋಕಸ್ ಕೊಡೋನು. ಒಂದನೇದಾಗಿ ನನ್ನ ಬಗ್ಗೆ ಅಂತೂ ಸಾಕಷ್ಟು ಯಾರು ವಿಡಿಯೋ ನೋಡ್ತಿರಲ್ಲ ಅವ್ರಿಗಂತೂ ಗೊತ್ತೈತೆ ಅಂದ್ರೆ ನಮ್ಮ ಬಗ್ಗೆ. ಮೊದಲು ನಾವು ಗ್ರೇಪ್ ಮಾಸ್ಟರ್ನೇ ವರ್ಕ್ ಮಾಡ್ತಿದ್ದೆವು. ಈಗ ಎರಡು ವರ್ಷದಿಂದ ನಾವು ಕೃಷಿ ಸಂಜೀವಿನಿ ಅಂತ ನಮ್ಮದೇ ಸ್ವಂತ ಮೊಬೈಲ್ ಆ್ಯಪ್ ಐತಿ, ಅರ್ಧ ವರ್ಕ್ ಮಾಡ್ಲತ್ತೇವು. ಬಟ್ ನಾವು ಏನು ವರ್ಕ್ ಮಾಡ್ಲಾಕತ್ತೇವೆ, ಬಟ್ ನಮ್ಮ ಕಡೆ ಏನು ಅನುಭವ ಐತಲ್ಲ ಅದು ಪ್ರತಿಯೊಬ್ಬರ ಕಡೆ ಪ್ರತಿಯೊಬ್ಬರಿಗೂ ಹೋಗಿ ಮುಟ್ಟಾಲಾಗೈತಿ ಇದು. ನಮ್ಮಲ್ಲಿ ಎರಡು ಥರ ನಿಮ್ಗೆ ಅಂದ್ರೆ ನೀವು ರೈತರ ನೀವು ಸ್ವಲ್ಪ ದಾಡ್ಸಿ ಮಾಡೋದಾದ್ರೆ, ಅಂದ್ರೆ ಖರ್ಚು ಕಮ್ಮಿನೇ ಮಾಡ್ಬೇಕಂದ್ರೆ ನೀವು ದಾಡ್ಸಿ ಮಾಡೋರಿದ್ರೆ ಅಂತ ತಿಳ್ಕೊರಿ, ನಾನು ನಿಮ್ಗೆ ಪೂರ್ಣ ಸಪೋರ್ಟ್ ಕೊಡ್ತೀನಿ. ಅದು ಕೇವಲ ಎರಡು ದಿನ. ಬಿಜಾಪುರದಾಗ ನಮ್ದು ಪೆಸ್ಟಿಸೈಡ್ ಶಾಪ್ ಐತಿ, ಅಂದ್ರೆ ಔಷಧ ಅಂಗಡಿ ಐತಿ. ಅಲ್ಲಿ ನಾವೊಂದು ಎರಡು ದಿನ ನಿಮ್ಗೆ ಟೈಮ್ ಕೊಡ್ಬೋದು, ಅಂದ್ರೆ ಶನಿವಾರ ಮತ್ತು ರವಿವಾರ. ಯಾರು ನೀವು ಕಟಿಂಗ್ ಹೊಡಿಬೇಕನ್ನಾಗತ್ತಿರಲ್ಲ, ನಿಮ್ಗೆ ತೋಡ್ದಂದು ಖರ್ಚು ಕಡಿಮೆ ಆಗ್ಬೇಕಂದ್ರೆ ನೀವು ದಾಡ್ಸಿ ಮಾಡ್ರಿ, ನಾನು ದಾಡ್ಸಿ ಮಾಡ್ತೀನಿ. ಅಂದ್ರೆ ಕಡಿಮೆ ಖರ್ಚು ಮಾಡ್ಬೇಕಂದ್ರೆ ನೀವು ಸೋಲ್ಬೇಕಾಗ್ತೈತಿ, ನಾನು ಸೋಲ್ಬೇಕಾಗ್ತೈತಿ. ಅಂದ್ರೆ ನನ್ನ ಅನುಭವ ಏನೈತಲ್ಲ ನಮ್ಗೆ ನಾ ಪೂರ್ಣ ನಿಮ್ಗೆ ಅಂದ್ರೆ ಅದು ಹೂಕ ಪ್ಲಾಟ್ನಾಗಿಂದ ಕಟ್ಟಿಂಗ್ ಮಾಡೋದು ಹಿಡಿದು ಪೂರ್ಣ ಪ್ಲಾಟ್ ತೆಗಿತಕ ನಿಮ್ಗೆ ಏನು ಶೆಡ್ಯೂಲ್ ಬೇಕಲ್ಲ, ಅಂದ್ರೆ ಖರ್ಚು ಕಡಿಮೆ ಇದ್ದಿದ್ದು ಶೆಡ್ಯೂಲ್ ಬೇಕಲ್ಲ, ಅದು ನಾನು ನಿಮ್ಗೆ ಕೊಡ್ಲಕ್ಕೆ ರೆಡಿ ಇದ್ದೀನಿ. ಬಟ್ ನೀವು ಅದ್ರದ್ದು ಬೆನಿಫಿಟ್ ಪರ್ಫೆಕ್ಟ್ ತಗೋಬೇಕಂದ್ರೆ ಒಂದು ಮೊದಲು ನಿಮ್ಮ ತೋಟದಾಗಿಂದ ಮಣ್ಣು ನೀರು ಮ್- ಮಣ್ಣು ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆ ತಪ್ಪದೆ ಮಾಡ್ ಮಾಡ್ಕೋರಿ. ಮುಂದೇನೈತಿ, ಒಂದು ಎರಡು ಮೂರು ರೌಂಡ್ ಪೆಟ್ರೋಲ್ ಟೆಸ್ಟ್ ಮಾಡೋದೈತಿ, ಅದನ್ನು ಮಾಡ್ಕೋರಿ. ನಿಮ್ದು ಮಣ್ಣು ನೀರಿಂದ ಪರೀಕ್ಷೆ ಅನುಗುಣವಾಗಿ ನಾನು ನಿಮ್ಗೆ ಶೆಡ್ಯೂಲ್ ಕೊಡ್ಲಕ್ಕೆ ಚಾಲು ಮಾಡ್ತೀನಿ. ಅಂದ್ರೆ ಗೊಬ್ಬರದ ಖರ್ಚು ನೋಡ್ಬೋದು ನೀವು, ಭಾಳ ಅಂದ್ರೆ ಸಾಕಷ್ಟು ಪ್ರಮಾಣದಾಗ ಜಾಸ್ತಿ ಆಲತೈತಿ. ಅದು ಕಡಿಮೆ ಮಾಡಿ ಕೊಡೋ ಭರವಸೆ ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಕೊಡ್ತೀನಿ. ಅಂದ್ರೆ ನಿಮ್ಮ ತೋಟದಾಗ ಏನು ಕಮ್ಮಿ ಐತ್ಲ ಅದ್ರ ಮೇಕೆ ಕೆಲಸ ಮಾಡೋನು, ಖರ್ಚು ಕಮ್ಮಿ ಮಾಡೋನು, ಇಳುವರಿನೂ ಚಲೋ ತೆಗ್ಸೋನು. ಮತ್ತು ಹೋದ ವರ್ಷ ಏನು ನಿಮ್ಗೆ ಇದು ಕಡಿಮೆ ಆಗೈತ್ಲ ಅಂದ್ರೆ ನೋಡ್ಬೋದು. ಅಂದ್ರೆ ಆಲ್ಮೋಸ್ಟ್ ಪ್ಲಾಟ್ಗಳು ಹೂ ಭಾಳ ಕರಗ್ಯಾವ ಹೋದ ವರ್ಷ. ಹೋದ ವರ್ಷ ಹೂ ಭಾಳ ಭಾಳಷ್ಟು ಪ್ಲಾಟ್ನಾಗ ಕರ್ಗ್ಸಂದ್ರಿ. ಆ ಪ್ರಾಬ್ಲಮ್ ಯಾರ್ಯಾರು ಆಗ್ಯಾವಲ್ಲ ಅಂದ್ರೆ ಅವರು ಅಲೆ ಅಥವಾ ನಮ್ಮ ರೈತರ ಅಲೆ, ನಿಮ್ಗೆ ಏನೇ ಸಮಸ್ಯೆ ಇದ್ರು ನೇರವಾಗಿ ನನಗೆ ಬಂದು ಭೇಟಿಯಾರಿ. ಇದು ನಾನು ನಿಮ್ಗೆ ಶನಿವಾರ ರವಿವಾರ ಎರಡು ದಿನ ಫುಲ್ ಟೈಮ್ ಕೊಡ್ತೀನಿ. ಅಲ್ಲಿ ನಿಮ್ಗೆ ಹದಿನೈದು ದಿನದ ನಾನು ಶೆಡ್ಯೂಲ್ ಕೊಡ್ತೀನಿ. ಅದ್ರದ್ದು ಫೀಸು ಜಾಸ್ತಿ ತಗೋಲ್ಲ. ಕೇವಲ ಹದಿನೈದು ದಿನದ ಶೆಡ್ಯೂಲ್ ಕೊಡ್ಲಾಕೆ ಕೇವಲ ಎರಡು ನೂರು ರೂಪಾಯಿ ತೊಗೋತೀನಿ. ನನ್ನ ಶೆಡ್ಯೂಲ್ ಪರ್ಫೆಕ್ಟ್ ಕೊಟ್ಟರು ಎರಡು ನೂರು ರೂಪಾಯಿ ತೊಗೋತೀನಿ. ಅಥವಾ ನಿಮ್ಮದೇ ಏನೋ ಶೆಡ್ಯೂಲ್ ಇತ್ತು, ನೀವು ನಿಮ್ಮ ಶೆಡ್ಯೂಲ್ ಮ್ಯಾಗ ಹೊಂಟ್ರು ಒಳಗೆ ಒಂದೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿರ್ತಾವೆ. ಜರ್ ಕರ್ತ ನಿಮ್ಮದೇ ಶೆಡ್ಯೂಲ್ ಇದ್ರು ತೊಗೊಂಬರ್ರಿ, ಅರ್ಧಾಗ ಏನು ತಪ್ಪೇ ಇರಲ್ಲ, ಅದನ್ನು ನಾ ಕರೆಕ್ಷನ್ ಮಾಡ್ಕೊಡ್ತೀನಿ ನಿಮಗೆ. ಅದನ್ನು ಕರೆಕ್ಷನ್ ಮಾಡ್ಕೊಡ್ತೀನಿ. ಅದಕ್ಕೂ ಕೇವಲ ಎರಡು ನೂರು ರೂಪಾಯಿ ಫೀಸ್ ತೊಗೋತೀನಿ. ಮತ್ತು ನೇರವಾಗಿ ಏನು ಸಮಸ್ಯೆ ಇದ್ರು ನಿಮ್ಮ ತೋಟದಾಗಿಂದ ನೇರವಾಗಿ ನೀವು ಆ ಎಲೆ ಆಲೆ, ಕಡ್ಡಿ ಆಲೆ, ಗೊನಿ ಆಲೆ ಏನೇ ಇರಲಿ, ಅದು ತೊಗೊಂಡು ನೇರವಾಗಿ ಬಂದು ನನಗೆ ಭೇಟಿ ಆಗ್ಬೋದು. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಖರ್ಚು ಕಡಿಮೆ ಆಗ್ಲಕ್ಕೆ ಅನುಕೂಲ ಆಗ್ತೈತಿ. ಬಟ್ ನಾವು ವಾರ ಪೂರ್ತಿ ನಿಮ್ಗೆ ಟೈಮ್ ಕೊಡ್ದಾಗಲ್ಲ, ಯಾಕಂದ್ರೆ ನಮ್ಮ ಸಾಕಷ್ಟು ಪ್ಲಾಟ್ಗಳು ಇರ್ತಾವೆ. ಅಂದ್ರೆ ನಾವು ಹೊರಗಡೆ ವಿಸಿಟ್ ಅದು ಮಾಡೋದಿರ್ತಾವೆ. ಲ ಡೈಲಿ ಮೊಬೈಲ್ ಆ್ಯಪ್ ಮುಖಾಂತರ ನಮ್ದು ಡೈಲಿ ಲೈವ್ ಸೆಮಿನಾರ್ ಇರ್ತೈತಿ. ಆ, ಯಾರೋ ಪ್ಲಾಟ್ ಪ್ರಾಬ್ಲಮ್ ಇದ್ದು ಅಂದ್ರೆ ನಾವು ವಿಸಿಟ್ ಕೊಡ್ಬೇಕಾಗ್ತೈತಿ. ನಿಮ್ಗೆ ಕೇವಲ ನಾ ಎರಡು ದಿನ ಟೈಮ್ ಕೊಡ್ಬೋದು. ನಿಮ್ಗೆ ನೇರವಾಗಿ ಭೇಟಿ ಆಗೋದಿದ್ರೆ ನೇರವಾಗಿ ಬಿಜಾಪುರದಾಗ ಮಿತ್ರ ಅಗ್ರೋ ಎಂಟರ್ಪ್ರೈಸಸ್ ನಮ್ಮ ಅಂಗಡಿ, ನಮ್ಮ ಅಂದ್ರೆ ಅಂಗಡಿ ಹೆಸರು. ಆ, ಕೆಳಗಡೆ ನಂದು ನಂಬರ್ ಕೊಟ್ಟಿರ್ತೀನಿ. ಏನು ಸಮಸ್ಯೆ ಇದ್ರು ನೇರವಾಗಿ ಬಂದು ಭೇಟಿಯಾರಿ. ನಿಮ್ಮ ತೋಟದಂದು ಏನು ಖರ್ಚು ಕಡಿಮೆ ಆಲತ್ತಿಲ್ಲ, ನೀವು ನೇರವಾಗಿ ಬಂದು ನನ್ನ ಭೇಟಿ ಆಲತ್ರಿ ಅಂತ ತಿಳ್ಕೊರಿ. ನಾ ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ತೋಟದಂದು ಖರ್ಚು ಕಡಿಮೆ ಮಾಡೋದು ನನಗೆ ಹತ್ತತ್ತೆ. ಮತ್ತು ಎರಡನೇದು, ನಮ್ಮ ನಿಮ್ಗೆ ಶಾಪಿಗೆ ಬರ್ದಾಗಲ್ಲ ನಿಮ್ಮ ಲಾಂಗ್ ರೂಟ್ ಇತ್ತಂದ್ರೆ ನಮ್ಮ ಮೊಬೈಲ್ ಆ್ಯಪ್ ಯೂಸ್ ಮಾಡಿರಿ ನೀವು. ಆ, ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್ ಏನೈತಲ್ಲ ಅದು ಯೂಸ್ ಮಾಡಿರಿ. ಅದ್ರದ್ದು ಬೆನಿಫಿಟ್ ನಿಮ್ಗೆ ಸಾಕಷ್ಟು ಐತಿ. ಅಂದ್ರೆ ವಾತಾವರಣ ತಕ್ಕಂಗೆ ನಾ ಶೆಡ್ಯೂಲ್ ಹಾಕ್ತಿರ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಏನು ವಾತಾವರಣ ಐತಿ ಅದ್ರ ತಕ್ಕಂಗೆ ಶೆಡ್ಯೂಲ್ ಹೋಗ್ತಿರ್ತೈತಿ. ಮತ್ತು ಏನೇ ಸಮಸ್ಯೆ ನಿಮ್ಮ ಪ್ಲಾಟ್ನಾಗ ಆ್ಯಪ್ ಯೂಸ್ ಮಾಡ್ಲತ್ತಿರೋ ಸಮಸ್ಯೆ ಬಂದು ಅಂದ್ರೆ ಡೈಲಿ ಮುಂಜಾನೆ ಎಂಟರಿಂದ ಹತ್ತರ ತನಕ ಡೈಲಿ ನಂದು ಲೈವ್ ವೆಬಿನಾರ್ ಇರ್ತೈತಿ. ಅಂದ್ರೆ ಜೂಮ್ ಮೀಟಿಂಗ್ ಆ್ಯಪ್ ಯಾರು ಯಾರ್ದು ಇರ್ತೈತಲ್ಲ ಅವರಿಗೆ ಡೈಲಿನ ಲೈವ್ ಇದು ಜೂಮ್ ಮೀಟಿಂಗ್ದ ಕ್ಲಾಸ್ ಇರ್ತಾವೆ. ಏನೋ ಸಮಸ್ಯೆ ಇದ್ರು ಜೂಮ್ ಮೀಟಿಂಗ್ದಾಗ ಜಾಯಿನ್ ಆಗಿ ನಿಮ್ಮ ಪ್ಲಾಟ್ದಾಗ ಏನಿತ್ತು ನೇರವಾಗಿ ನೀವು ಕ್ವಶನ್ ಕೇಳ್ಬೋದು. ನಿಮ್ದು ಏನೇ ಸಮಸ್ಯೆ ಇದ್ರು ನೇರ ನೇರ ನಾ ಅಲ್ಲೇ ಬಗೆಹರಿಸ್ತೀನಿ. ಮತ್ತು ನಮ್ಮ ಮೊಬೈಲ್ ಆ್ಯಪ್ ಯಾರು ಯೂಸ್ ಮಾಡ್ತಿರಲ್ಲ ಅವ್ರು ನೇರವಾಗಿ ನಮ್ಮ ಶಾಪಿಗೆ ಬಂದ್ರಿ ಅಂತ ತಿಳ್ಕೊರಿ. ನೇರವಾಗಿ ನನಗೆ ನನ್ನ ಶಾಪ್ದಾಗೆ ನೀವು ಬಂದು ಭೇಟಿ ಆದ್ರೆ ಅಂತ ತಿಳ್ಕೊರಿ, ಶನಿವಾರ ರವಿವಾರ ಅವರಿಗೆ ನಾ ಏನು ಚಾರ್ಜ್ ಮಾಡಲ್ಲ, ಫ್ರೀನೇ ಸಲಹೆ ಕೊಡ್ತೀನಿ ಅವರಿಗೆ. ಅಂದ್ರೆ ಏನೋ ಪ್ರಾಬ್ಲಮ್ ಇದ್ರೆ ನೀವು ಕೂಡ ಅಲ್ಲಿ ಬರ್ಬೋದು, ಅಲ್ಲಿ ನಾ ಅವ್ರಿಗೆ ಏನು ಚಾರ್ಜ್ ಮಾಡಲ್ಲ, ಫ್ರೀನೇ ಕೊಡ್ತೀನಿ. ಮತ್ತು ಯಾರಾದ್ರೆ ನೀವು ನಮ್ಮ ಆ್ಯಪ್ ಯಾರು ಯೂಸ್ ಮಾಡಲ್ಲ, ಅಥವಾ ನಿಮ್ಮದೇ ಶೆಡ್ಯೂಲ್ ಇರಲಿ ಅಥವಾ ನಂದೇ ಇರಲಿ, ನೀವು ಶೆಡ್ಯೂಲ್ ಬೇಕಾಯ್ತಂದ್ರೆ ಅಥವಾ ಕರೆಕ್ಷನ್ ಮಾಡ್ಕೊಡ್ತಿದ್ರೆ ಕೇವಲ ಎರಡು ನೂರು ರೂಪಾಯಿ ತೊಗೋತೀನಿ. ನಿಮ್ಗೆ ಎಕ್ಯುರೇಟಿ ಮತ್ತು ಪರ್ಫೆಕ್ಟ್ ಶೆಡ್ಯೂಲ್ ಕೊಡ್ತೀನಿ. ಆ ಶೆಡ್ಯೂಲ್ ಸಿಗ್ಬೇಕಂದ್ರೆ ನೀವು ಮಣ್ಣು ನೀರು ಪರೀಕ್ಷೆ ಮಾಡ್ಕೋರಿ. ನೇರವಾಗಿ ನಾ ಕೆಳಗಡೆ ಕೊಟ್ಟಿದ್ದ ನಂಬರಿಗೆ ನಿಮ್ಗೆ ಏನೇ ಡೌಟ್ ಇದ್ರೆ ಫೋನ್ ಹಚ್ಚಿರಿ. ಇಷ್ಟು ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.